ಅನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಪ್ರಥಮದಲ್ಲಿ ಆದಿ ಜಗದ್ಗುರು ಪಂಚಾಚಾರ್ಯರನ್ನ, ಬಸವಾದಿ ಶರಣರನ್ನ ಹಾಗೂ ಗ್ರಾಮದ ದೇವತೆಗಳಾದಂಥ ನರಸಿಂಹಸ್ವಾಮಿ ಹಾಗೂ ಗುಳ್ಳೆಮ್ಮ ದೇವಿ, ಎಲ್ಲ ಗ್ರಾಮದ ದೇವತೆಗಳನ್ನು ಸ್ಮರಣೆ ಮಾಡುತ್ತಾ ಹಾಗೂ ಶ್ರೀ ಹಾಲಸ್ವಾಮಿ ಗುರು ಪರಂಪರೆಯ ಎಲ್ಲ ಗುರುಗಳ ಪಾದಾರವಿಂದಗಳಲ್ಲಿ ಪಡಮಾಡುತ್ತಾ ಇವತ್ತಿನ ದಿವಸ ಈ ಒಂದು ಗೋವಿನಕೋವಿಯ ಗ್ರಾಮದಲ್ಲಿ ನಿಮ್ಮೆಲ್ಲರ ಕಾತುರದಿಂದ ಕಾಯ್ತಕ್ಕಂಥ ಶ್ರೀ ನಿಮ್ಮ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ನಿಮ್ಮೆಲ್ಲರ ಕಣ್ಮನವನ್ನು ತಣಿಸಲು ಶ್ರೀ ವಿಶ್ವಾರಾಧ್ಯ ಮಾಲಿಂಗ ಹಾಲಸ್ವಾಮಿಗಳವರು ಮುಳ್ಳುಗದ್ದಿ ಪವಾಡವನ್ನು ನಿಮ್ಮಲ್ಲಿ ಕೆಲವೇ ಕ್ಷಣಗಳಲ್ಲಿ ನೆರವೇರಿಸುತ್ತಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಅನೇಕ ಗ್ರಾಮಗಳಿಂದ ಅವರಿವರೆನ್ನದೇ ಆಗಮಿಸಿರ್ತಕ್ಕಂಥ ಎಲ್ಲ ಮಠಾಧಿಪತಿಗಳೇ ಹಾಗೂ ಸುದ್ದಿ ಮಾಧ್ಯಮದವರೇ, ಛಾಯಾಗ್ರಾಹಕರೇ ಹಾಗೂ ಮಾತೆಯರೇ, ಮುದ್ದು ಮಕ್ಕಳೇ, ಈ ರಂಗ ಸಜ್ಜಿಕೆಯನ್ನು ಹಾಗೂ ದೀಪಾಲಂಕಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ವ್ಯವಸ್ಥಾಪಕರೇ ಹಾಗೂ ಶ್ರೀ ಹಾಲಸ್ವಾಮಿ ಮಠದ ಆಡಳಿತ ಮಂಡಳಿಯವರೇ, ಅವರಿವರನ್ನದೇ ಇವತ್ತಿನ ದಿವಸ ವಿಶ್ವೇಶ್ವರ ಹಾಲಸ್ವಾಮಿಗಳವರ ಮುಳ್ಳುಗದ್ದಿಗೆ ಉತ್ಸವವನ್ನು ಕಾರಣಾಂತರದಿಂದ ಬಸವಪಟ್ಟಣದಲ್ಲಿ ಅದು ನಿಲ್ ನಿಲ್ಬೇಕಾಯ್ತು. ಅದು ಪುನಃ ಈಗ ಗೋವಿನಕೋವಿ ಗ್ರಾಮದಲ್ಲಿ ನೆರವೇರ್ತಾ ಇದೆ ಅಂತ ಹೇಳಿ ಎಲ್ಲ ಭಕ್ತಾದಿಗಳು ತುಂಬ ಕಾತುರರಾಗಿ ಜಾತಕ ಪಕ್ಷಿಗಳಂತೆ ಇವತ್ತಿನ ದಿವಸ ನೀವೆಲ್ಲರೂ ಕಾಯ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ನಮ್ಮ ವೈದಿಕ ವೃಂದದವರಾದ ಚೆನ್ನಯ್ಯ ಶಾಸ್ತ್ರಿಗಳು ಹಾಗೂ ಶಿವಲಿಂಗ ಶಾಸ್ತ್ರಿಗಳು ಹೋಮ ಹವನಗಳನ್ನು, ಪೂಜಾ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಯಾವತ್ತೂ ಸಹ ಶ್ರೀಮಠದಲ್ಲಿ ನೆರವೇರಿಸ್ತಾ ಬರ್ತಾ ಇದ್ದಾರೆ. ಅವರ ಒಂದು ವೈದಿಕ ಪುರೋಹಿತ ಇತ್ತಂದ್ರೆ ಅಲ್ಲಿ ಒಂದು ಅರ್ಥಗರ್ಭಿತವಾದ ಒಂದು ಅರ್ಥ ವ್ಯವಸ್ಥೆ ಇರ್ತದೆ. ಆ ಥರನಾಗಿ ಅವರು ತಮ್ಮ ಸೇವೆಯನ್ನ ಶ್ರೀಮಠಕ್ಕೆ ಸಲ್ಲಿಸಿ ತಮ್ಮ ಕಾರ್ಯವನ್ನು ನೆರವೇರಿಸಿದ್ದಾರೆ. ಹಾಗೆ ನಮ್ಮ ದೇವಿಕೊಪ್ಪದ ಭಜನಾ ಮಂಡಳಿಯವರು ಸಹ ಇಲ್ಲಿ ಬಂದಿದ್ದಾರೆ. ತಾಯಿಯಂದರು ಎಲ್ಲರೂ ಸಹ ಶ್ರೀಮಠದ ಒಂದು ರಥೋತ್ಸವದಲ್ಲಿ ಭಾಗವಹಿಸಿದ್ದರು. ಇವತ್ತಿನ ದಿವಸ ಶ್ರೀ ರಾಂಪುರ ಮಠ ಬೇರೆ ಅಲ್ಲ, ಗೋವಿನಕೋವಿ ಮಠ ಬೇರೆ ಅಲ್ಲ ಅಂತ ಹೇಳಿ ನೀವೆಲ್ಲರೂ ಬಂದು ಈ ಒಂದು ಮಠಕ್ಕೂ ನೀವು ಸಹಕಾರವನ್ನು ಮಾಡಿದಿರಲ್ಲ, ಅದು ಬಹಳ ಸಹ ಆನಂದವನ್ನು ಕೊಡ್ತದೆ. ಯಾಕೆಂದರೆ ಇವೆರಡು ಮಠ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಆದ್ದರಿಂದ ಆ ಮಠ ಬೇರೆ ಅಲ್ಲ, ಈ ಮಠ ಬೇರೆ ಅಲ್ಲ. ಭಕ್ತಾದಿಗಳೇ, ಇಲ್ಲಿ ಬಹಳ ಜನ ಸೇರಿದ್ದೀರಿ, ನಿಮ್ಮೆಲ್ಲರ ಕಾತುರರಾಗಿ ಕೂತಿದ್ದೀರಿ. ನಾವು ಮುಳುಗಡೆ ನೋಡ್ಬೇಕಪ್ಪ, ಇವ್ರೇನು ಭಾಷಣ ಮೇಲೆ ಭಾಷಣ ಮಾಡ್ತಾ ಇದಾರೆ ಅಂತ ಹೇಳಿ ನಿಮಗೆಲ್ಲರಿಗೂ ಅನಿಸಿರ್ಬಹುದು. ಯಾಕೆಂದ್ರೆ ಆಗ ನಮ್ಮ ಯರಗುಂಟೆ ಶ್ರೀಗಳು ಹೇಳಿದರು, ಅನೇಕ ಧಾರಾವಾಹಿಗಳನ್ನು ಮಿಸ್ ಮಾಡ್ಕೊಂಡ್ ಬಂದ್ವಿ ನಾವು, ಆದರೂ ಸಹ ಗುರುಗಳು ಇವತ್ತಿನ ದಿವಸ ನಮಗೆ ಬೇಗ ನಮಗೆ ದರ್ಶನ ಬಗ್ಗೆ ಕೊಡ್ತಾ ಇಲ್ಲ ಅಂತ ಹೇಳಿ ಪುಟ್ಟಕ್ಕನ ಬೇಜಾರಾಗಿರ್ಬೋದು, ಅಮೃತಧಾರನ ಬೇಜಾರಾಗಿರ್ಬೋದು, ಅನೇಕ ಧಾರಾವಾಹಿಗಳು ಎಲ್ಲರೂ ಬೇಜಾರಾಗಿದ್ದಾರೆ ಇವತ್ತು. ಯಾಕೆಂದ್ರೆ ನಮ್ಮನ್ನು ನೋಡೋರು ಯಾರು ಇಲ್ಲಲ್ಲ ಅಂತ ನೀವೆಲ್ಲರೂ ಇವತ್ತು ಗೋವಿಗೆ ಮಠಕ್ಕೆ ಬಂದ್ಬಿಟ್ಟಿದಿರಲ್ಲ, ಅದಕ್ಕೋಸ್ಕರನೇ. ಹಾಗೆ ಭಕ್ತ ಮತ್ತು ಗುರುಗಳು ಹೇಗಪ್ಪ ಅಂದ್ರೆ ಯಾವತ್ತು ದಿವಸ ಗಂಡ ಹೆಂಡರಿದ್ದಂಗೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ಪತ್ತು ಶಿವಂಗೆ, ಕಡಗೀಲಿಲ್ಲದ ಬಂಡಿ ಹೊಡಗೆಳೆದು ಮಾಪದೆ, ಕಡಗೇಳು ಬಂಡಿಗೆ ಆಧಾರ ಬುಡ ಶರಣರ ನುಡಿ ಗಡಣವೇ ಕಡಗೀಲು ಕಾಣ ರಾಮನಾಥ ಅಂತ ಹೇಳ್ತಾರೆ. ಆದ್ದರಿಂದ ಈ ಒಂದು ಭಕ್ತಿಯ ಪರಾಕಾಷ್ಠೆಯನ್ನ ಮೀರಿದಾಗ ನಾವು ಆ ಒಂದು ಸಂಭವವನ್ನು ಆಚರಿಸ್ತೇವೆ. ಈ ಮುಳ್ಳುಗದ್ದಿಗೆ ಹೇಗೆ ಬಂತು ಅನ್ನೋದಕ್ಕೆ ನಿಮಗೊಂದು ಚಿಕ್ಕ ಉದಾಹರಣೆಯನ್ನು ಕೊಡ್ತೇನೆ ನಾನು. ಹಿಂದೆ ಮೂರೊಂಬತ್ತು ತಿಂಗಳು ತಾಯಿ ಗರ್ಭದಲ್ಲಿ ಶ್ರೀ ಹಾಲಸ್ವಾಮಿಗಳ ಜನನವಾಗ್ತದೆ ಬಸವಾಪಟ್ಟಣದ ಪಂಚವರ್ಣಿಗೆ ಮಠದಲ್ಲಿ. ಹಾಲಶಂಕರರು, ಹಾಲಸಿದ್ದೇಶ್ವರರು, ಹಾಲಸೋಮೇಶ್ವರರ ಮೂರು ಗುರು ಗುರುಗಳ ಆಶೀರ್ವಾದದಿಂದ ಮೂರು ಒಂಬತ್ತು ತಿಂಗಳು, ಅಂದರೆ ಒಂಬತ್ತು ಮೂರು ಇಪ್ಪತ್ತೇಳು ತಿಂಗಳು ತಾಯಿಯ ಗರ್ಭದಲ್ಲಿ ಇದ್ದು ಈ ಭೂಮಿಗೆ ಬರ್ತಾರೆ ಆ ಮೊದಲನೆಯ ಹಾಲಸ್ವಾಮಿಗಳು. ಅವರು ಬಾಲ್ಯದಲ್ಲಿ ತಮ್ಮ ಆಟೋಪಾಠಗಳನ್ನು ಮಾಡ್ತಾ ಇರ್ತಾರೆ. ಅವರ ಮನೆಯಲ್ಲಿ ಏನ್ ಮಾಡ್ತಾರೆ, ಇವರು ಬಹಳ ತುಂಟದಾನೆ ಅಂತ ಹೇಳಿ ಓದಕ್ ಕಳಿಸ್ತಾರೆ. ಅವರು ಗುರುಗಳಿಗೆ ಪಾಠವನ್ನು ಹೇಳ್ತಕ್ಕಂಥ ಗುರುಗಳಾಗ್ತಾರೆ. ಆವಾಗ ಅವ್ರೇನ್ ಮಾಡ್ತಾರೆ, ನಿಮ್ಮ ಮಗನಿಗೆ ಪಾಠ ಹೇಳುವಂತ ಶಕ್ತಿ ನಮಗಿಲ್ಲ, ಅವನೇ ನಮ್ಗೆಲ್ಲಾರು ಹೇಳ್ತಾನೆ, ನೀವು ಬುದ್ಧಿವಂತದಾನೆ ಕರ್ಕೊಂಡು ಹೋಗ್ರಿ ಅಂತ ಕಳಿಸ್ತಾರೆ. ಆವಾಗ ಗುರುಗಳು ಮನೆಗೆ ಹೋಗ್ತಾರೆ, ಅಣ್ಣ ತಮ್ಮಂದ್ರು ಇರ್ತಾರೆ. ಬರೀ ಉಂಡುಂಡು ಮನೆಯಲ್ಲಿ ಕೂತ್ಕೋಬೇಡಪ್ಪ, ಮನೆಯಾಗೆ ಆಕಳು ದನಗಳದಾವೆ, ಅಡಿಗೆ ಹೋಗಿ ಒಂದು ಕಾಯ್ಕೊಂಡು ಬಾ, ಮೇಯ್ಸ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಕಳಿಸಿದಾಗ ಗುರುಗಳು ಏನ್ ಮಾಡ್ತಾರೆ, ತಮ್ಮ ಸಹಚರನ್ನು ಕರ್ಕೊಂಡು ಅಡವಿ ಹೋಗ್ತಾರೆ, ಗೋವುಗಳನ್ನ ಮೇಯಿಸ್ತಾರೆ. ಮೇಯಿಸ್ತಾ ಇರ್ತಾ ಇರ್ತಾ ಅಲ್ಲೇನ್ ಮಾಡ್ತಾರೆ, ನಮ್ಮ ಭಕ್ತರಿಗೆ ಹೇಳ್ತಾರೆ, ಶಿಷ್ಯರಿಗೆ, ತಮ್ಮ ಸಹವರ್ತಿಗಳಿಗೆ ಒಂದು ಮುಳುಗದ್ದಿಯನ್ನು ಕಳಿಸ್ತಾರೆ. ಮುಳುಗದ್ದನ್ನು ಅಲ್ಲಿ ಹಾಕ್ತಾರೆ. ಅದ್ರ ಮೇಲೆ ಕುಳಿತುಕೊಂಡು ಅವರು ತಕ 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 ಕುಣಿತಾರೆ. ಅಲ್ಲಿ ಪ್ರಾರಂಭವಾಗ್ತದೆ ಮುಳ್ಳುಗದ್ದಿಗೆ.
ಹಾಗೆ ತದನಂತರ ಇನ್ನೊಂದು ದಿವಸ ಏನ್ ಮಾಡ್ತಾರೆ, ಕೆಂಡದ ಗದ್ದಿಗೆ ಎಲ್ಲ ಕಟ್ಟಿಗೆಗಳನ್ನು ತರಿಸಿ ಅಲ್ಲಿ ಕೆಂಡವನ್ನು ಮಾಡಿ ಇವತ್ತಿನ ದಿವಸ ನೋಡ್ರಿ ಈಗ ಪ್ರಜ್ವಲಿಸ್ತಾ ಇದೆ ನಿಮ್ಮ ಹತ್ರ ಜ್ಯೋತಿ. ಆ ಕೆಂಡದ ಗದ್ದಿಗೆಯನ್ನು ಸಹ ಶ್ರೀಗಳು ಅವತ್ತಿನ ದಿವಸ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಈ ಒಂದು ಮುಳ್ಳುಗದ್ದಿಗೆ ಮತ್ತು ಕೆಂಡದ ಗದ್ದಿಗೆ ಪ್ರಾರಂಭವಾಗ್ತದೆ ಅಂತ ಹೇಳಿ ಶ್ರೀ ಗುರು ಹಾಲೇಶ್ವರರ ಪುರಾಣದಲ್ಲಿ ಬರ್ತದೆ. ಅದನ್ನೆಲ್ಲ ನೀವು ಹಾಲೇಶ ಮಹಿಮಾಮೃತ ಅಂತ ಪುಸ್ತಕ ಇದೆ, ತಾವೆಲ್ಲರೂ ತಗೊಂಡು ಅದನ್ನು ಅಧ್ಯಯನ ಮಾಡಿದ್ದೆ. ಅದಲ್ಲಿ ಶ್ರೀಗಳ ಒಂದು ಪವಾಡಗಳು ಏನು, ಅವರು ಯಾವ ರೀತಿ ಜನ ಜನರನ್ನ ರಕ್ಷಣೆ ಮಾಡಿದರು, ಭವರೋಗ ವೈದ್ಯರು ಆಗಿದ್ದರು ಅಂತ ಹೇಳೋದನ್ನ ನೀವೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ ಮಾನ್ಯರೇ. ಇವತ್ತಿನ ದಿವಸ ನೀವೆಲ್ಲರೂ ಬಹಳ ಇಲ್ಲಿ ಸೇರಿದ್ದೀರಿ, ತಾಯಂದಿರು ಬಹಳ ಜನ ಇದ್ದೀರಿ. ಸಾಗರೆ ನಿಮ್ಮೆಲ್ಲ ನೋಡ್ರಿ, ನಿಮ್ಮೆಲ್ಲರಿಗೂ ಕುರ್ಚಿ ಕೊಟ್ಟು ಕುಂದ್ರಿಸಿ ಎಲ್ಲ ನಮ್ಮ ಭಕ್ತಾದಿಗಳು ನಿಮ್ಮನ್ನು ಕಾಯ್ಕೊಂತ ನಿಂತ್ಕೊಂಡಿದ್ದಾರೆ ಅಲ್ಲೆಲ್ಲ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಯಾರೋ ಯಾರೋ ಏನಾದರೂ ತೊಂದರೆಯನ್ನ ಮಾಡ್ಯಾರ ಅಂತ ಹೇಳಿ ನಿಮ್ಮನ್ನು ಕುಂದ್ರಿಸಿ ಅವ್ರು ನಿಮ್ಮನ್ನು ನಮ್ಮನ್ನು ಕೂಡ ಕಾಯ್ತಾ ಇದಾರೆ ಸುತ್ತಲೂ. ಅದಕ್ಕೋಸ್ಕರನೇ ನಾವ್ ಯಾವತ್ತೂ ಸಹ ಒಂದು ಗುರುವಿನ ಕೃಪೆಗೆ ಪಾತ್ರರಾಗಬೇಕಾದ್ರೆ ನಮ್ಮ ಶಿರಸ್ಸನ್ನ ಗುರುವಿನ ಪಾದದಲ್ಲಿ ಇಡಬೇಕು. ಆ ಗುರುವಿನ ಏನು ಎರಡು ಹೆಬ್ಬಳ್ಳಿ ಇರ್ತಾವಲ್ಲ, ಆ ಹೆಬ್ಬಳ್ಳಿನಲ್ಲಿ ಎಲ್ಲ ದೇವತೆಗಳು ಅಡಕವಾಗಿರ್ತಾರೆ. ಅದಕ್ಕೋಸ್ಕರನೇ ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಕರ್ಮ ಕಾರ್ಯವನ್ನು ಕಳ್ಕೊಳ್ಬೇಕು ಅಂದ್ರೆ ಗುರುಪಾದೋದಕವನ್ನು ಮಾಡ್ಕೊಳ್ತೇವೆ. ಆ ಗುರುಪಾದೋದಕವನ್ನು ಮಾಡಿ ಸ್ವೀಕಾರ ಮಾಡಿ ಅದನ್ನು ಕಣ್ಣಿ ಹೊತ್ಕೊಂಡಾಗ ನಿಮ್ಮ ಪಾಪಗಳು ಪರಿಹಾರ ಆಗ್ತವೆ. ಅದಕ್ಕೋಸ್ಕರ ಕೆಲವೊಂದು ಮನೆಗಳಲ್ಲಿ ಇವತ್ತು ಸಹ ಗುರುಗಳನ್ನ ಹಬ್ಬ ಹರಿದಿನಗಳಲ್ಲಿ ಕರ್ಕೊಂಡು ಬಂದು ಗುರುಗಳಿಗೆ ಪಾದ ಪೂಜೆ ಮಾಡಿ ಅವ್ರಿಗೆ ಎಡೆ ಮಾಡದಲ್ಲಿ ಅವ್ರು ಯಾರೂ ಸಹ ಕೆಲವರು ಭಕ್ತಾದಿಗಳು ಪ್ರಸಾದವನ್ನು ಸೇವನೆ ಮಾಡೋದಿಲ್ಲ. ಹಾಗೆ ಗುರು ಮತ್ತು ಶಿಷ್ಯರ ಅವಿನಾಭಾವ ಸಂಬಂಧ ಇರ್ತದೆ. ನಿಮಗೆ ಗುರಿ ಇರಬೇಕು, ಆ ಗುರಿಯನ್ನು ಮುಟ್ಟಿಸಲು ಹಿಂದೆ ಗುರುಗಳು ಸಹ ಯಾವಾಗ ರೆಡಿಯಾಗಿರ್ತಾರೆ. ನೀವು ಇವತ್ತಿನ ದಿವಸ ಒಂದು ವರ್ಷದ ಹಿಂದೆ ನಾವು ಬಂದಾಗ ಈ ಮಠದಲ್ಲಿ ಇದು ಅತ್ಯಂತ ಪ್ರಚಂಡವಾದ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ರು ವಿಶ್ವಾರಾಧ್ಯ ಮಹಾಲಿಂಗ ಪಟ್ಟಾಧಿಕಾರ ಮಹೋತ್ಸವದಲ್ಲಿ. ಕಾಶಿ ಸನ್ನಿಧಿಯವರು ಸಹ ದಯಮಾಡಿಸಿ ಅನೇಕ ಗುರುಗಳು ಇವತ್ತಿನ ದಿವಸ ಆಗಮಿಸಿ ಅವರ ಒಂದು ಪಟ್ಟಾಧಿಕಾರ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿದ್ರು. ಅದನ್ನು ನಾವು ನೋಡ್ಲಿಕ್ಕೆ ಎರಡು ಕಣ್ಣು ಸಹ ಸಾಲದು. ಅದೇ ತರನಾಗಿ ಇವತ್ತು ನೀವೆಲ್ಲರೂ ಸಹ ಈ ಒಂದು ಮುಳ್ಳುಗದ್ದೆಯ ಪವಾಡವನ್ನು ನೋಡಬೇಕು, ಅದನ್ನ ನೋಡಿ ನಮ್ಮ ಕಣ್ಣುಗಳನ್ನು ತುಂಬಿಕೊಳ್ಬೇಕು ಅಂತ ಹೇಳಿದ್ರು. ನಮ್ಮ ಹಗರಿಬೊಮ್ಮನಹಳ್ಳಿ ಶ್ರೀಗಳು ಆಗಲೇ ಹೇಳಿದ್ರಲ್ಲ, ಎಲ್ಲ ಕಷ್ಟಗಳನ್ನ ನಾನು ತಗೊಂಡು ನನ್ನ ಭಕ್ತ ವೃಂದ ಯಾವತ್ತೂ ಸಹ ಸುಖ ಸಮೃದ್ಧಿಯಿಂದ ಇರಲಿ, ನೆಲೆಸಲಿ, ಅವರ ಕಷ್ಟ ನನಗೆ ಬರಲಿ, ನಾನು ಕಷ್ಟವನ್ನು ಅನುಭವಿಸ್ತೇನೆ, ಅವರು ಸುಖವಾಗಿರಲಿ ಅಂತ ಹೇಳಿ ಆ ಮುಳ್ಳಿನ ಮೇಲೆ ಅವರು ಕುಣಿದು ತಮ್ಮ ಕಷ್ಟಗಳನ್ನ ಆ ಒಂದು ಭಗವಂತನಿಗೆ ಅರ್ಪಿಸ್ತಾರೆ. ಆದ್ದರಿಂದ ನೀವೆಲ್ಲರೂ ಸಹ ಇಂಥ ಗುರುವನ್ನು ಪಡೆದವರು ಪುಣ್ಯಾತ್ಮರು ಅಂತ ಹೇಳಕ್ ನಾವು ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಆಗ್ಲೇ ಎಲ್ಲರೂ ಮಾತಾಡ್ತಾ ಇದ್ರು, ನೀವೆಲ್ಲರೂ ಏನ್ ಮಾಡ್ತಾ ಇದ್ರಿ? ಸಂತೆ ಮಾಡ್ತಾ ಇದ್ರಿ, ಮಾತಾಡ್ತಾ ಇದ್ರಿ. ಎಲ್ಲೇ ಹೋಗ್ಲಿ, ಯಾವುದೇ ಒಂದು ಸಭೆ ಸಮಾರಂಭಗಳಿಗೆ ಹೋಗ್ರಿ, ಅಲ್ಲಿ ನೀವು ಗುರುಗಳ ಮಾತಿಗೆ ಆ ನೀವು ಮಾತ್ರ ನೀವು ಮಹತ್ವ ಕೊಡಬೇಕು. ನಿಮ್ಮ ಮಾತುಕತೆಗಳನ್ನು ಮನೆಯಲ್ಲಿ ಇಟ್ಟು ಬರಬೇಕು. ಇಲ್ಲಿ ಬಂದಾಗ ಏಕಾಗ್ರತೆ ಇರಬೇಕು. ಗುರುವಿನ ವಾಕ್ಯ ಏನಾಗ್ತದೆ, ಅವ್ರು ಏನು ಹೇಳ್ತಾರೆ, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊಂಡಾಗ ಮಾತ್ರ ಸಾಧ್ಯ. ಯಾಕೆಂದ್ರೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ನಿಮ್ಮ ಗುರುಗಳು ಐದು ದಿವಸ ನಿರಾಹಾರಿಗಳಾಗಿ ಆ ಗಡ್ಡೆಯಲ್ಲಿ ಹಾಲಸಿದ್ದೇಶ್ವರ ಗವಿಯಲ್ಲಿ ಮೌನ ವ್ರತವನ್ನು ಆಚರಿಸಿ ಮಾಡಿದ್ರು. ಐದು ದಿವಸ ಮೌನವಾಗಿದ್ದಾರೆ ಅವರು. ನೀವು ಒಂದು ನಿಮಿಷ ನೋಡೋಣ, ಆಗಲ್ಲ. ಅವರು ಐದು ದಿವಸ ಮೌನ ವ್ರತವನ್ನು ಮಾಡಿದ್ರು ಯಾರಿಗೋಸ್ಕರ? ಭಕ್ತರಿಗೋಸ್ಕರ. ಆ ಭಕ್ತರು ಚೆನ್ನಾಗಿರ್ಲಿ, ನನ್ನ ಭಕ್ತರು ಸುಖವಾಗಿರ್ಲಿ, ನನ್ನ ಗ್ರಾಮ ಚೆನ್ನಾಗಿರ್ಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮೌನ ವ್ರತವನ್ನು ಆಚರಣೆ ಮಾಡಿ ಆ ಗುರುವನ್ನ ಒಲಿಸಿಕೊಂಡು ಇವತ್ತಿನ ದಿವಸ ಅವರ ಆಶೀರ್ವಾದದಿಂದ ಮುಳ್ಳುಗದ್ದಿಯ ಮಹತ್ವವನ್ನು ನೆರವೇರಿಸ್ತಾ ಇದ್ದಾರೆ. ತಾವುಗಳೆಲ್ಲರೂ ನೋಡಿ ಧನ್ಯರಾಗಬೇಕು. ಹಾಗೆ ಪ್ರಸಾದವನ್ನ ನೀವೆಲ್ಲರೂ ಸಹ ನಿಮಗೆ ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿ ನೀವು ನೀಡಿ ನೀಡಿಸ್ಕೊಳ್ಬೇಕು. ಪ್ರಸಾದವನ್ನು ಯಾರು ವೇಸ್ಟ್ ಮಾಡಬೇಡ್ರಿ, ಅದಕ್ಕೆ ಬಹಳ ಮಹತ್ವ ಇದೆ. ಆ ಒಂದು ರೈತ ಇವತ್ತು ಬೆಳೆದೇ ಇದ್ರೆ ನಾವೆಲ್ಲ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಸಿವು ಅಂತ ನಾವು ಅನ್ನ ತಿನ್ನಕ ತಿಂತೀವಿ ಹೊರತು ದುಡ್ಡು, ಬಂಗಾರ, ಬೆಳ್ಳಿ ಯಾವುದು ತಿನ್ನಕ್ಕಾಗಲ್ಲ. ಹಾಗೆ ಇವತ್ತು ರೈತ ಬೆವರು ಸುರಿಸಿ ದುಡಿತಾನೆ. ಇನ್ನೊಬ್ಬ ಯೋಧ ನಮ್ಮ ನಿಮ್ಮೆಲ್ಲರನ್ನ ಹಗಲು ಇರುಳು ಅನ್ನೋದೇ ಗಡಿಯಲ್ಲಿ ಕಾಯ್ತಾನೆ. ಅವರನ್ನ ನಾವು ಸ್ಮರಣೆ ಮಾಡಬೇಕು. ಇವತ್ತಿನ ದಿವಸ ನಮ್ಮ ರಾಂಪುರ ಗ್ರಾಮದಿಂದ ತಾಯಂದ್ರು ಬಹಳ ಜನ ಬಂದಿದ್ದಾರೆ. ಹೊಳೆ ಸಣ್ಣ ಐತಿ, ಗಿಡ್ಡ ಐತಿ, ಅವರು ಅಜ್ಜಾರ್ ಮುಳುಗದ್ದೆ ನೋಡಕ್ ಹೋಗಿದ್ರು ಅವರೆಲ್ಲ ಹುಣ್ಣಿಮೆಗೆ ಬಸವಪಟ್ಟಣಕ್ಕೆ. ಅದನ್ನ ನೋಡಿರ್ಲಿಲ್ಲ, ಅದಕ್ಕೆ ಅವರೆಲ್ಲ ಬಂದಿದ್ದಾರೆ. ನಮ್ಮ ತಾಯಂದ್ರು ಬಹಳ ರಾಂಪುರ ಗ್ರಾಮದಿಂದ ಬಂದಾರೆ. ಹಾಗೆ ನಮ್ಮ ರಾಂಪುರದ ಎಲ್ಲ ಒಂದು ಭಕ್ತ ವೃಂದದವರು ಸಹ ಇಲ್ಲಿ ಇವತ್ತು ಇವತ್ತು ಒಂದು ಕಾರ್ಯಕ್ರಮವನ್ನ ನೋಡಲು ನಮ್ಮ ಕಾರ್ಯಕರ್ತರು ಸಹ ಅಲ್ಲಿ ಜಾತ್ರೆಯನ್ನು ಮಾಡಿದ್ರು ಮೊನ್ನೆ. ಆ ಜಾತ್ರೆ ಮಾಡಿದ ಹುಡುಗರು ಸಹಿತ ಇಲ್ಲಿ ಬಹಳ ನನಗೆ ಕಣ್ಣಿ ಬಿದ್ದರು. ಅವರು ಸಹ ಆ ಒಂದು ಮಠ ಬೇರೆ ಅಲ್ಲ, ಈ ಮಠ ಬೇರೆ ಅಲ್ಲ ಅಂತೇಳಿ ತಮ್ಮ ಸೇವೆಯನ್ನ ಇಲ್ಲಿ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಅವರಿಗೂ ಸಹ ಆ ದಯಾಳು ಪಾರ್ವತಿ ಪರಮೇಶ್ವರ, ಹಾಲಶಂಕರ, ಹಾಲಸಿದ್ದೇಶ್ವರ, ಹಾಲ ಸೋಮೇಶ್ವರರು, ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಗೊಳ್ಳೆಮ್ಮ ತಾಯಿ ಇವೆಲ್ಲರಿಗೂ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಈ ಗೋವಿನಕೋವಿ ಗ್ರಾಮ ಇನ್ನು ಹೆಚ್ಚಿನ ರೀತಿಯಲ್ಲಿ ಇಂಥ ಕಾರ್ಯಕ್ರಮಗಳನ್ನ ನಡೆಸಲು ನೀವೆಲ್ಲರೂ ಗುರುಗಳಿಗೆ ಹೆಗಲಿಗೆ ಹೆಗಲು ಕೊಟ್ಟು ನೀವೆಲ್ಲರೂ ಸಹಕಾರ ನೀಡಿದ್ದೇ ಆದಲ್ಲಿ ಈ ಗುರುಗಳು ಈ ಮಠವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ದರಿಂದ ನೀವೆಲ್ಲರೂ ಅವರಿಗೆ ಸಹಕಾರವನ್ನು ಮಾಡಬೇಕು. ಸಹಕಾರವನ್ನು ಮಾಡಿದ್ದೇ ಆದರೆ ನಿಮ್ಮ ಗ್ರಾಮ, ನಿಮ್ಮ ಮಠ, ನಿಮ್ಮ ಯಾವತ್ತೂ ಸಹ ಅಜರಾಮರವಾಗಿ ಉಳಿಯುತ್ತದೆ. ಅವರ ಹಡೆದ ತಾಯಿ ಇಲ್ಲಿ ಇದ್ದಾರೆ ಮಠದಲ್ಲಿ, ಅವರು ಇವತ್ತು ಧನ್ಯರು. ಇಂಥ ಶಿಶುವನ್ನ ನಿಮಗೆ ದಾನ ಕೊಟ್ಟಿದ್ದಾರೆ. ಇವತ್ತು ನೀವು ಮಗನ್ನ ಯಾರ್ಯಾರೇ ಕರ್ಕೊಂಡು ಹೋದ್ರೆ ನೀವು ಸುಮ್ಮನೆ ಇರ್ತೀರಾ?
ಇಲ್ಲ. ಒಬ್ಬನೇ ಮಗ, ಒಬ್ಬನೇ ಮಗನನ್ನ ಇವತ್ತಿನ ದಿವಸ ಸಮಾಜ ಉದ್ಧಾರಕ್ಕಾಗಿ ಆ ತಾಯಿ ತನ್ನ ಹೆತ್ತ ಹೊಟ್ಟೆಯನ್ನ ತಾವು ಗಟ್ಟಿಯಾಗಿ ಹಿಡ್ಕೊಂಡು ನಿಮಗೆ ದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ಈ ಶಿಶುವನ್ನ ನೀವು ಲಾಲನೆ ಪಾಲನೆ ಮಾಡಿ ಇವತ್ತಿನ ದಿವಸ ಅದಕ್ಕೆ ಹಾಲು ಉಣಿಸ್ಬೋದು, ಊಟ ಮಾಡಿಸ್ಬೋದು. ಭಕ್ತಿಯನ್ನ ಹೇಳಿದ್ರಲ್ಲ ನಮ್ಮ ಆ, ಹಗರಿಬೊಮ್ಮನಹಳ್ಳಿ ಶ್ರೀಗಳು, ಹಾಗೆ ಲಕ್ಷ್ಯ ಕೊಡಬೇಡ, ಲಕ್ಷ್ಯ ಕೊಡ್ರಿ ಗುರುಗಳ ಬಗ್ಗೆ ಅಂತ, ಅವರ ಬಗ್ಗೆ ಕಾಳಜಿ ಇರಲಿ ಅಂತ. ಹಾಗೆ ನೀವೆಲ್ಲ ಕಾಳಜಿ ಮಾಡಿದ್ದೆ ಆದಲ್ಲಿ ಆ ಮೂರ್ತಿ ಇನ್ನೂ ನಿಮ್ಮ ಗ್ರಾಮದ ಉನ್ನತಕ್ಕಾಗಿ ಬೆಳೆಸ್ತಾರೆ. ಈ ಮಠದ ಒಂದು ಆ, ಅವಿನಾಭಾವ ಸಂಬಂಧ ಹೀಗೆ ಬೆಳೀತದೆ ಗುರು ಶಿಷ್ಯರು ಅಂತ ತಿಳಿಸ್ತಾ ನನ್ನ ನಾಲ್ಕು ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹಾಗೆ.